ನಮಸ್ತೆ friends, every day is not a Sunday. ಹಾಗೆ ಇವತ್ತು ನಮ್ಮ ಡೇ ಅಲ್ಲ, ಇವತ್ತು ಸ್ಟಾಪ್ ಲಾಸ್ ಡೇ. ಸೊ ನಮಗೆ ಎರಡು ಟ್ರೇಡು ಸ್ಟಾಪ್ ಲಾಸ್ ಹಿಟ್ಟಾಯಿತು. ಆ್ಯಕ್ಚುಲಿ ಮಾರ್ನಿಂಗ್ ನಾವು ಪ್ರಾಫಿಟಲ್ಲಿದ್ವಿ. ಮಾರ್ನಿಂಗ್ ಎಲ್ಲರೂ ಟೀಮ್ ಅವರೆಲ್ಲ ಸಹ ಪ್ರಾಫಿಟಲ್ಲೇ ಇದ್ದರು. 10 ಪಾಯಿಂಟ್ಸ್ ತಗೊಂಡು ಒಳ್ಳೆ ರೀತಿಯಲ್ಲಿ ಪ್ರಾಫಿಟಲ್ಲೇ ಇದ್ದಾರೆ ಎಲ್ಲರೂ. ಬೆಳಿಗ್ಗೆ ಟ್ರೇಡ್ ಪಾಸು. ಬಟ್ ಏನಾಯಿತು, ಗ್ರ್ಯಾಜುವಲಿ ನೆಕ್ಸ್ಟ್ ನೆಕ್ಸ್ಟ್ ಟ್ರೇಡ್ಗಳು ಯಾವುದು ನಮ್ಮ ಫೇವರಲ್ಲಿ ಬರಲಿಲ್ಲ. It was random ಆಗ್ತಿತ್ತು. ಅಂದರೆ ರ್ಯಾಂಡಮ್ ಇನ್ the sense, ನಾವು ಮಾಡಿದ ಒಟ್ಟು 3 ಟ್ರೇಡು. 3 ಟ್ರೇಡಲ್ಲಿ ನಮಗೆ ಒಂದು ಟ್ರೇಡ್ ಪಾಸ್ ಆಯಿತು. ಒಂದೇ ಟ್ರೇಡ್ ಮಾಡಿ ಹೋಗೋರೆಲ್ಲ ಇವತ್ತು ಪ್ರಾಫಿಟಲ್ಲೇ ಹೋಗಿದ್ದಾರೆ. ಸೊ 10 ಪಾಯಿಂಟ್ಸ್ ಸಾಕು ಸರ್, ನಾವು ಅದಕ್ಕಿಂತ ಜಾಸ್ತಿ ಮಾಡೋದಿಲ್ಲ ಅಂತ ಹೇಳಿದವರೆಲ್ಲ ಪ್ರಾಫಿಟಲ್ಲೇ ಹೋಗಿದ್ದಾರೆ. ಬಟ್ 2 ಟ್ರೇಡ್ಸು ಮತ್ತೆ 2 ಟ್ರೇಡ್ಸ್ ಮಾಡಿದವರು ಒಂದು ಈ ಪ್ರಾಫಿಟಿಂದ ನ್ಯೂಟ್ರಲ್ ಆಯಿತು, ಮತ್ತು ಒಂದು ಲಾಸ್ ಆಯಿತು. ಸೊ ಟೋಟಲಿ 1 ಟ್ರೇಡ್ ಲಾಸು, ಕೆಲವ್ರದ್ದೆಲ್ಲ ನ್ಯೂಟ್ರಲ್. ಎರಡೇ ಟ್ರೇಡ್ ಮಾಡೋರು ನ್ಯೂಟ್ರಲಲ್ಲಿದ್ದಾರೆ, 1 ಟ್ರೇಡ್ ಮಾಡೋರು ಪ್ರಾಫಿಟಲ್ಲಿದ್ದಾರೆ, 3 ಮಾಡಿದವರಲ್ಲಿ ಒಂದು ಲಾಸ್ ಇದೆ. ಸೊ ಈ ರೀತಿ ಇವತ್ತಿಂದ ಆಯಿತು ಟ್ರೇಡು. ಬಟ್ ಮಾರ್ಕೆಟು ತುಂಬ ವಾಲಟೈಲ್ ನಮಗೆ. ಯಾಕೆ ಅಂತ ಹೇಳಿದರೆ ಯಾವುದೂ ಸಹ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಸಿಗಲಿಲ್ಲ. ಲೈಕ್ ಬೆಳಿಗ್ಗೆ ನೋಡಿ, ನಮಗೆ ಆ್ಯಕ್ಚುಲಾಗಿ ಇಲ್ಲಿಂದ ಫಾಲ್ ಆದಾಗ, ಫಾಲ್ ಆಗಿ ತಿರ್ಗಾ ಮೇಲೋಗಿದ್ದು ರೀಟೆಸ್ಟ್ ಆದಾಗ ನಾವು ಇಲ್ಲಿ ತಗೊಂಡ್ವಿ. ಈ call it was right. So previous day ಕ್ಲೋಸಿಂಗ್ವರೆಗೆ expect ಮಾಡಿದ್ವಿ, ಇದು ಡನ್. ಅದಾದ ನಂತರ ಎಗೈನ್ ಫಾಲ್ ಆಯಿತು. ಫಾಲ್ ಆದಾಗ ಪುಟ್ ಆಪ್ಷನ್ ನಾವು ತಗೊಳಕ್ಕೆ ಹೋದ್ವಿ. ಆ ಪುಟ್ ಆಪ್ಷನ್ನು ಹೋಗಲೇ ಇಲ್ಲ, ರಿವರ್ಸ್ ಬಂದು ಸ್ಟಾಪ್ ಲಾಸ್ ಇಟ್ಟಾಯಿತು. ಓಕೆ, ಸೊ ತಿರ್ಗಾ ಹಂಗಾರೆ ರಿವರ್ಸ್ ಹೋದಾಗ ನಾವು ತಗೊಳಕ್ಕಾಗಲ್ಲ. ಆಫ್ಟರ್ ನಮ್ಮ ಸೆಟಪ್ ಬಂದ ಮೇಲೆ 1 ಅವರ್ ಕ್ಯಾಂಡಲ್ ಝೋನ್ ಫಾರ್ಮೇಷನ್ ಆದಮೇಲೆ ನೋಡಿ, 1 ಅವರ್ ಝೋನ್ ಫಾರ್ಮೇಷನ್ ಆದಮೇಲೆ ನಾವು ತಗೊಳಕ್ಕೆ ಹೊರಟ್ವಿ. ಅದು ತಗೊಳಕ್ಕೆ ಹೊರಟಾಗ ಏನಾಯಿತು, ಅದು ನಮ್ಮನ್ನು ಸ್ಟಾಪ್ ಲಾಸ್ ಮಾಡಿ ಬಿಡ್ತು. ಇದೇ ಡೋಜಿ ಆಯಿತು, ಮತ್ತೊಂದು ಕ್ಯಾಂಡಲ್ ಫೇಲಿಯರ್ ಆಯಿತು, ತಿರ್ಗಾ ನಮ್ಮನ್ನು ಲಾಸ್ ಮಾಡಿ ಬಿಡ್ತು. ಸೊ ಎರಡು ಟ್ರೇಡು, ಅದರಲ್ಲಿ ಫಸ್ಟ್ ಟ್ರೇಡ್ ನಮ್ಮದು ಸಿನಲ್ಲಿ, ಒಂದು ಪಿನಲ್ಲಿ, ಮತ್ತೊಂದು ಸಿನಲ್ಲಿ, ಎರಡು ಟ್ರೇಡ್ ಲಾಸ್ ಆಯಿತು. ಅದಾದಮೇಲಿಂದ ಮಧ್ಯಾಹ್ನವರೆಗೂ ನಾವು ಮಾರ್ಕೆಟ್ನ ಅಬ್ಸರ್ವ್ ಮಾಡ್ತಾ ಇದ್ವಿ. ಮಾರ್ಕೆಟ್ ಎಲ್ಲೂ ಮೂಮೆಂಟೇ ಇರಲಿಲ್ಲ, ಅದೇ ಝೋನ್ ಒಳಗೆ ಮೂಮೆಂಟ್ ಆಗ್ತಾ ಇತ್ತು. ಸೊ ಆ ಝೋನ್ ಸೆಕೆಂಡ್ ಹಾಫ್ ಥಿಯರಿಯಲ್ಲಿ ಯಾವುದು ವರ್ಕ್ ಆಗಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ 3 ಗಂಟೆ ಮೇಲೆ ರನ್ ಆಯಿತು. 3 ಗಂಟೆ ಮೇಲೆ ನಾವು ಯಾವುದೇ ರೀತಿ ಟ್ರೇಡ್ ಇನಿಷಿಯೇಟ್ ಮಾಡೋದಿಲ್ಲ, ಅದಕ್ಕೋಸ್ಕರ ನಮ್ಗೆ ಆಗಲಿಲ್ಲ. ಬಟ್ ಈಗ ನೋಡಿ, ಪುಟ್ ಆಪ್ಷನ್ ತಗೊಳ್ಳೋಕ್ಕೂ ಅಷ್ಟೇ, ಪುಟ್ ಆಪ್ಷನ್ ತಗೊಳ್ತಿದ್ದಂಗೆ ಫಾಲ್ ಆಗಿದ್ದು ಅದೇ ಕ್ಯಾಂಡಲ್ ರಿವರ್ಸಲ್ ಆಯಿತು. ತಿರ್ಗಾ ರಿವರ್ಸಲ್ ಆಗಿ ರೀಟೆಸ್ಟ್ ಆಗಿ ಮೇಲೋಗಿದೆ. ಬಟ್ 3 ಗಂಟೆ ಆಗೋಯ್ತು, ಬೇಗ ಆಗಿದ್ದಾರೆ ತಗೊಬೋದಿತ್ತು. ಸೊ ಇದೆಲ್ಲ ಇಲ್ಲಿ ಡೋಜಿ ಡೋಜಿ ನಮಗೆ ತುಂಬ ಲಾಸ್ ಆಯಿತು. ಹಾಗಾಗಿ ಲಾಸ್ ಇನ್ the sense ನಾನು ಹೇಳಿದಾಗೆ ನಾವು ಟೋಟಲ್ ಮಾಡಿದ್ದು 3 ಟ್ರೇಡು. ಬೆಳಿಗ್ಗೆ ಒಂದು ಟ್ರೇಡು ಪ್ರಾಫಿಟ್ಟು, ಇನ್ನು 2 ಟ್ರೇಡಲ್ಲಿ ಒಂದು ಲಾಸ್, 2 ಲಾಸ್ ಆಯಿತು. ಸೊ ಒಂದು ಲಾಸು ನಮಗೆ ಪ್ರಾಫಿಟಿಗೆ ಅಡ್ಜಸ್ಟ್ ಆಯಿತು, ಒಂದು ಮಾತ್ರ ಲಾಸ್. ಅಂದರೆ ನಾವು ಟೋಟಲಿ 10 ಪಾಯಿಂಟ್ಸ್ ಲಾಸಲ್ಲಿ ಇದ್ದೀವಿ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಸೊ ಇವತ್ತಿಗೆ ನಮ್ಮದು ಮೋರ್ ದೆನ್ 68 ಡೇಸ್ ಆಗಿದೆ.
ನಮ್ಮ ಡೈಲಿ ಚಾಲೆಂಜಲ್ಲಿ ನಾವು 68 ಡೇಸ್ ಕಂಪ್ಲೀಟ್ ಮಾಡಿದ್ವಿ. 68 ಡೇಸಲ್ಲಿ ಇದು ನಮ್ಮ ಥರ್ಡ್ ಸ್ಟಾಪ್ ಲಾಸ್, ಮೂರನೇ ದಿವಸ ಅಷ್ಟೇ. ಅಂದರೆ ತಿಂಗಳಿಗೆ 1-2 ಅಷ್ಟೇ ಸ್ಟಾಪ್ ಲಾಸ್ ಬರ್ತಾ ಇದೆ. So we are up to the mark. So ನಮ್ಮ ಟ್ರೇಡಿಂಗ್ ಸೂಪರ್ಬಾಗಿದೆ. ಸೊ ಲಾಸ್ ಬರದೇ ಇರೋದಕ್ಕೆ ನಮ್ದು ಯಾವುದು ಇದು ಹೋಲಿ ಗ್ರೇಡ್ ಸ್ಟ್ರಾಟಜಿನೂ ಅಲ್ಲ, ಕರೆಕ್ಟ್ ಅಲ್ವಾ? ಸೊ ಅದನ್ನು ನಾವು ಇಲ್ಲಿ ವಿಡಿಯೋದಲ್ಲಿ ರಿಫ್ಲೆಕ್ಟ್ ಮಾಡ್ತಾ ಇದ್ದೀವಿ. ಲೈವಲ್ಲಿ ನೋಡಿ, ಲೈವಲ್ಲಿ ನಾವು ಬೈ ಮಾಡಿದ್ದು, ಸ್ಟಾಪ್ ಲಾಸ್ ಹಿಟ್ಟಾಗಿದ್ದು, ರೂಲ್ಸಲ್ಲಿ ನಾವು 10 ಪಾಯಿಂಟ್ಸನ್ನು ಇಟ್ಟಿದ್ದು ಎಲ್ಲದನ್ನು ನೀವು ಚೆಕ್ ಮಾಡ್ಬೋದು. ಸೊ ಅದೇ ಪ್ರಕಾರ ಹೋಗಿದೆ. ಸೊ ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಕೇಳಿ, ಟೆಲಿಗ್ರಾಮಲ್ಲಿ ಕೇಳಿ, ನಾವು ಅದಕ್ಕೆ ಆನ್ಸರ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ friends. Thank you, thank you very much.